ಒನ್ ಸೈಟ್ ಎಸ್ಸಿಲಾರ್ ಲೆಕ್ಸೋಟಿಕಾ ಫೌಂಡೇಶನ್ ಬೆಂಗಳೂರು ಮತ್ತು ಸ್ಪಂದನಾ ಸೇವಾ ಟ್ರಸ್ಟ್ ಹಡಿನ್ಬಾಳ್ ಹಾಗೂ ಹೊನ್ನಾವರ ರೈತ ಉತ್ಪಾದಕ ಕಂಪನಿ ಲಿಮಿಟೆಡ್ ಹಡಿನ್ಬಾಳ್ ಇವರ ಸಂಯುಕ್ತ ಆಶ್ರಯದಲ್ಲಿ ದೃಷ್ಟಿ ಕಣ್ಣಿನ ಉಚಿತ ತಪಾಸಣೆ ಹಾಗೂ ಕನ್ನಡಕ ವಿತರಣಾ ಕಾರ್ಯಕ್ರಮ ಹೊನ್ನಾವರ ತಾಲೂಕಿನ ಕರ್ವ ಗ್ರಾಮ ಪಂಚಾಯತ್ ಸಮುದಾಯ ಭವನದಲ್ಲಿ ಮಂಗಳವಾರ ನಡೆಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಒನ್ ಸೈಟ್ ಎಸ್ಸಿಲಾರ್ ಲೆಕ್ಸೋಟಿಕಾ ಫೌಂಡೇಶನ್ ಬೆಂಗಳೂರು ಇದರ ಮುಖ್ಯ ವ್ಯವಸ್ಥಾಪಕ ಧರ್ಮಪ್ರಸಾದ್ ರೈ ಮಾತನಾಡಿ, ನಮ್ಮ ಕಂಪನಿ ಗುಣಮಟ್ಟದಲ್ಲಿ ನಂಬರ್ ಒನ್ ಕನ್ನಡಕ ಲೆನ್ಸ್ ತಯಾರಿಕಾ ಕಂಪನಿಯಾಗಿದೆ. ಆದರೆ ನಮ್ಮ ಉತ್ಪನ್ನ ಎಲ್ಲರಿಗೂ ಲಭಿಸುತ್ತಿಲ್ಲ. ಅದಕ್ಕಾಗಿ ಒನ್ ಸೈಟ್ ಎಸ್ಸಿಲಾರ್ ಲೆಕ್ಸೋಟಿಕಾ ಫೌಂಡೇಶನ್ ಮೂಲಕ ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ ಗ್ರಾಮೀಣ ಮಟ್ಟದಲ್ಲಿ ಗುಣಮಟ್ಟದ ಉಚಿತ ಕನ್ನಡಕ ವಿತರಣೆ ಕಾರ್ಯಕ್ರಮ ನಡೆಸುತ್ತಿದ್ದೇವೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸ್ಪಂದನಾ ಸಂಸ್ಥೆ ಕೈಜೋಡಿಸಿದೆ. ಉಚಿತ ಎಂದಾಕ್ಷಣ ಕಳಪೆ ಎನ್ನುವ ಅಭಿಪ್ರಾಯ ಇರುತ್ತದೆ. ಆದರೆ ಕಂಪನಿಯ ಗುಣಮಟ್ಟದ ಕನ್ನಡಕ ನೀಡುವಲ್ಲಿ ಯಾವುದೇ ಲೋಪ ಆಗದು ಎಂದು ಭರವಸೆ ನೀಡಿದರು. ಕನ್ನಡಕ ಬಳಸುವುದರಿಂದ ಅಂಧತ್ವ ಉಂಟಾಗುವುದನ್ನು ತಪ್ಪಿಸಬಹುದು. ಮುಖದ ಸೌಂದರ್ಯಕ್ಕೆ ಅಥವಾ ವ್ಯಂಗ್ಯವಾಡುತ್ತಾರೆ ಎಂದು ಕಣ್ಣಿನ ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯ ವಹಿಸಬೇಡಿ. ದೃಷ್ಟಿ ದೋಷವಾದಲ್ಲಿ ವೈದ್ಯರಿಂದ ಪರೀಕ್ಷಿಸಿಕೊಂಡು ಕನ್ನಡಕ ಬಳಸಿ ಎಂದು ಸಲಹೆ ನೀಡಿದರು. ಕರ್ವ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಹಿರಿಯ ಪ್ರಯೋಗಶಾಲಾ ತಂತ್ರಜ್ಞ ವಿನಾಯಕ್ ನಾಯ್ಕ್ ಮಾತನಾಡಿ, ದೃಷ್ಟಿ ಸಮಸ್ಯೆ ಎನ್ನುವುದು ಅನೇಕ ರೀತಿಯಲ್ಲಿ ಕೌಟುಂಬಿಕ ಸಮಸ್ಯೆಗಳಿಗೂ ಕಾರಣವಾಗುತ್ತಿದೆ. ಕನ್ನಡಕ ಇಲ್ಲವಾದಲ್ಲಿ ದೈನಂದಿನ ಕೆಲಸ ಕಾರ್ಯಗಳಿಗೆ ಅಡೆತಡೆಯಾಗುತ್ತದೆ. ಮಾನಸಿಕವಾಗಿ ವಿಚಲಿತರಾಗುತ್ತಾರೆ. ದೃಷ್ಟಿ ದೋಷ ಉಂಟಾದಲ್ಲಿ ಕನ್ನಡಕ ಬಳಸುವುದು ರೂಢಿಸಿಕೊಳ್ಳಿ ಎಂದರು. ಶ್ರೀ ಸಿದ್ಧಿವಿನಾಯಕ ವಿದ್ಯಾಮಂದಿರ ಆಂಗ್ಲ ಮಾಧ್ಯಮ ಶಾಲೆಯ ಪ್ರಾಂಶುಪಾಲ ಮಹೇಶ್ ಹೆಗಡೆ ಮಾತನಾಡಿ, ಒನ್ ಸೈಟ್ ಎಸ್ಸಿಲಾರ್ ಲಕ್ಸೋಟಿಕಾ ಕಂಪನಿ ಗುಣಮಟ್ಟದ ಸೇವೆಯ ಜೊತೆಗೆ ಉಚಿತ ಕನ್ನಡಕ ನೀಡುವ ಮೂಲಕ ಭಾವನಾತ್ಮಕವಾಗಿಯೂ ನಂಬರ್ ಒನ್ ಆಗಿದೆ. ಹೆಚ್ಚಿನ ಜನರು ಇದರ ಸದುಪಯೋಗ ಪಡೆದುಕೊಳ್ಳುವಂತಾಗಲಿ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕರ್ವಾ ಗ್ರಾಮ ಪಂಚಾಯತ್ ಅಧ್ಯಕ್ಷ ಶ್ರೀಧರ್ ನಾಯ್ಕ್, ಗ್ರಾಮೀಣ ಮಟ್ಟದಲ್ಲಿ ಇಂತಹ ಕಾರ್ಯಕ್ರಮ ಹಮ್ಮಿಕೊಂಡಿರುವುದು ಶ್ಲಾಘನೀಯ. ಸ್ಪಂದನಾ ಸಂಸ್ಥೆ ಇಂತಹ ಜನಪರ ಕಾರ್ಯಕ್ರಮಗಳ ಮೂಲಕ ಗ್ರಾಮೀಣ ಭಾಗದಲ್ಲಿ ಉತ್ತಮ ಸೇವೆ ಸಲ್ಲಿಸುತ್ತಿದೆ ಎಂದರು. ಹೊನ್ನಾವರ ರೈತ ಉತ್ಪಾದಕ ಸಂಸ್ಥೆಯ managing director N S Hegde, P D O Ramesh Naik ಉಪಸ್ಥಿತರಿದ್ದರು. ಶ್ರೀ ಸಿದ್ಧಿವಿನಾಯಕ ವಿದ್ಯಾಮಂದಿರದ ವಿದ್ಯಾರ್ಥಿನಿಯರು ಪ್ರಾರ್ಥಿಸಿದರು. ಪ್ರಕಾಶ್ ನಾಯ್ಕ್ ಸ್ವಾಗತಿಸಿದರು. ಶೈಲೇಶ್ ನಾಯ್ಕ್ ನಿರ್ವಹಿಸಿದರು.